Darshan Sudeep ಮುನಿಸಿಗ್ಗಿ ಏಳು ವರ್ಷ, ಅಂದಿನಿಂದ ಇಲ್ಲಿಯವರೆಗೆ ಏನೆಲ್ಲ ಆಯಿತು? ಆತ್ಮೀಯ ಸ್ನೇಹಿತರಾಗಿದ್ದ kannada ಚಿತ್ರರಂಗದ ಸ್ಟಾರ್ ನಟರಿಬ್ಬರು ಅಂದು ದಿಢೀರನೆ ದೂರವಾಗಿದ್ದರು. ನಟ darshan ಒಂದೇ ಒಂದು ಟ್ವೀಟ್ ಮಾಡಿ ನಟ ಸುದೀಪ್ ಜೊತೆ ಟೂ ಬಿಟ್ಟಿದ್ದರು. ಆ ಬಳಿಕ ಮತ್ತೆ ಎಂದೂ ಇಬ್ಬರೂ ಒಟ್ಟಿಗೆ ಕಾಣಿಸಿಕೊಳ್ಳಲಿಲ್ಲ. ಇಬ್ಬರೂ ಒಂದಾಗಬೇಕು ಎಂದು ಸಾಕಷ್ಟು ಜನ ಅಭಿಮಾನಿಗಳು ಇನ್ನೂ ಹಾರೈಸುತ್ತಲೇ ಇದ್ದಾರೆ. ನಾನು ಹಾಗೂ ಸುದೀಪ್ ಇನ್ನು ಮುಂದೆ ಸ್ನೇಹಿತರಲ್ಲ, ನಾವಿಬ್ಬರು kannada ಚಿತ್ರರಂಗದ ಕಲಾವಿದರಷ್ಟೇ, ಯಾವುದೇ ಊಹಾಪೋಹ ಬೇಡ, ಎಲ್ಲ ಇಲ್ಲಿಗೆ ಮುಗಿಯಿತು ಎಂದು ಮಾರ್ಚ್ ಐದು ಎರಡು ಸಾವಿರದ ಹದಿನೇಳರಲ್ಲಿ darshan ಟ್ವೀಟ್ ಮಾಡಿದ್ದರು. ಇದನ್ನು ನೋಡಿ ಒಂದು ಕ್ಷಣ ಅಭಿಮಾನಿಗಳು ಶಾಕ್ ಆಗಿದ್ದರು. ಅರೆ ಏನಾಯಿತು, ಆಪ್ತ ಮಿತ್ರರ ನಡುವೆ ಬಿರುಕಿಗೆ ಕಾರಣ ಏನು ಎಂದು ಕೆಲವರು ತಲೆಕೆಡಿಸಿಕೊಂಡಿದ್ದರು. kannada ಚಿತ್ರರಂಗದಲ್ಲಿ ಅಂಬರೀಶ್, ವಿಷ್ಣುವರ್ಧನ್ ರೀತಿ ಹೆಚ್ಚು ಕಡಿಮೆ ಒಂದೇ ಸಮಯದಲ್ಲಿ ಚಿತ್ರರಂಗಕ್ಕೆ ಬಂದು ಸ್ಟಾರ್ಗಳಾಗಿ ಬೆಳೆದವರು darshan ಹಾಗೂ ಸುದೀಪ್. ಅಂಬಿ ವಿಷ್ಣು ಬಳಿಕ ಅದೇ ರೀತಿ ಆತ್ಮೀಯ ಸ್ನೇಹ ಇವರಿಬ್ಬರ ನಡುವೆ ಇತ್ತು. ಹೋದಲ್ಲಿ ಬಂದಲ್ಲಿ ಇಬ್ಬರು ಒಟ್ಟೊಟ್ಟಿಗೆ ಕಾಣಿಸಿಕೊಳ್ಳುತ್ತಿದ್ದರು. ಪಾರ್ಟಿ, ಟ್ರಿಪ್ ಎಂದು ಫ್ರೆಂಡ್ಸ್ ಜೊತೆ ಸುತ್ತಾಡುತ್ತಿದ್ದಾರೆ. ಸುದೀಪ್ ಸಿನಿಮಾ ಕಾರ್ಯಕ್ರಮಗಳಿಗೆ darshan, ಅದೇ ರೀತಿ darshan ನಟನೆಯ ಸಿನಿಮಾ ಕಾರ್ಯಕ್ರಮಗಳಿಗೆ ಸುದೀಪ್ ಹೋಗಿ ಬರುತ್ತಿದ್ದರು. ಬಹಳ ಅನ್ಯೋನ್ಯವಾಗಿದ್ದ ಸ್ನೇಹಿತರಾಗಿದ್ದವರು ದಿಢೀರನೆ ದೂರವಾಗಿದ್ದು ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿತ್ತು. ಆ ಬಳಿಕ ಎಂದೂ ಇಬ್ಬರು ಒಟ್ಟಿಗೆ ಕಾಣಿಸಿಕೊಂಡಿರಲಿಲ್ಲ. ಇತ್ತೀಚೆಗೆ ಸುಮಲತಾ ಅಂಬರೀಶ್ ಬರ್ತ್ಡೇ ಪಾರ್ಟಿಯಲ್ಲಿ ಎದುರು ಬದುರಾಗಿದ್ದರು. ಅಲ್ಲೂ darshan ಅಂತರ ಕಾಯ್ದುಕೊಂಡಿದ್ದರು. ಅಭಿಮಾನಿಗಳ ನಿರೀಕ್ಷೆಯಂತೆ ಇಬ್ಬರ ನಡುವೆ ಮಾತುಕತೆ ಆಗಿರಲಿಲ್ಲ. ಅಂದಹಾಗೆ darshan ಈ ರೀತಿ ಟ್ವೀಟ್ ಮಾಡಿ ಇಂದಿಗೆ ಸರಿಯಾಗಿ ಏಳು ವರ್ಷಗಳಾಗಿವೆ. ಇಬ್ಬರು ಮತ್ತೆ ಹೆಗಲ ಮೇಲೆ ಕೈ ಹಾಕಿಸಿಕೊಂಡು ಸುತ್ತಾಡಬೇಕು ಎಂಬುದು ಅಭಿಮಾನಿಗಳ ಆಸೆ ಇನ್ನೂ ಈಡೇರಿಲ್ಲ. ಇತ್ತೀಚೆಗೂ darshan ಕಡೆ ಸುದೀಪ್ ಸ್ನೇಹ ಹಸ್ತ ಚಾಚಿ ನಿಂತಿದ್ದಾರೆ. ಆಗೊಮ್ಮೆ ಈಗೊಮ್ಮೆ darshan ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸುತ್ತಾರೆ. ಆದರೆ darshan ಮಾತ್ರ ಮೌನ ವಹಿಸಿದ್ದಾರೆ. ಆ ಸಮಯದಲ್ಲಿ ಸುದೀಪ್ ಜೊತೆ ಸ್ನೇಹ ಕಡಿದುಕೊಳ್ಳಲು ಕಾರಣ ಏನು ಎಂಬುದು darshan ಹೇಳಿದ್ದರು. ಆ ಈ ವಿಚಾರ darshan ಸಾಕಷ್ಟು ಬಾರಿ ಒತ್ತಿ ಒತ್ತಿ ಹೇಳುತ್ತಿದ್ದರು. ಆ ನಟ ಸುದೀಪ್ ಟಿವಿ ನೈನ್ ಸಂದರ್ಶನದಲ್ಲಿ ನೀಡಿದ ಹೇಳಿಕೆ ಕಾರಣಕ್ಕೆ ತಾವು ಈ ನಿರ್ಧಾರ ಕೈಗೊಂಡಿದ್ದೇವೆ ಎನ್ನುವ ಅರ್ಥದಲ್ಲಿ darshan ಸ್ಪಷ್ಟನೆ ನೀಡಿದ್ದರು. ಮೆಜೆಸ್ಟಿಕ್ ಚಿತ್ರಕ್ಕೆ ನಾಯಕರಾಗಿ darshan ಹೆಸರನ್ನು ಸೂಚಿಸಿದ್ದು ನಾನೇ ಎಂದು ಸುದೀಪ್ ಸಂದರ್ಶನದಲ್ಲಿ ಹೇಳಿದರು. ಆದರೆ ಇದನ್ನು ಒಪ್ಪಲು darshan ಸಿದ್ಧರಿರಲಿಲ್ಲ. ನನ್ನನ್ನು ಆ ಚಿತ್ರಕ್ಕೆ ಆಯ್ಕೆ ಮಾಡಿದ್ದು ನಿರ್ಮಾಪಕರಾದ ಎಂ ಜಿ ರಾಮಮೂರ್ತಿ ಹಾಗೂ ಪಿ ಎನ್ ಸತ್ಯ ಎಂದು ಸಾಕಷ್ಟು ಸಂದರ್ಭದಲ್ಲಿ ಹೇಳಿದ್ದಾರೆ. ಮೆಜೆಸ್ಟಿಕ್ ಚಿತ್ರಕ್ಕೆ ನನ್ನ ಹೆಸರು ಸೂಚಿಸಿದ್ದು ಸುದೀಪ್ ಅಲ್ಲ ಎಂದು darshan ಮತ್ತೊಂದು ಟ್ವೀಟ್ನಲ್ಲಿ ಹೇಳಿದ್ದರು. ಅಂದು ಟ್ವೀಟ್ ಮಾಡಿ ಸುಮ್ಮನಾದ darshan ಬಳಿಕ ಸುದೀಪ್ ಬಗ್ಗೆ ಮಾತನಾಡಲೇ ಇಲ್ಲ. ಆದರೆ ನಟ ಸುದೀಪ್ ಮಾತ್ರ ಸಾಕಷ್ಟು ಬಾರಿ darshan ಬಗ್ಗೆ ಪ್ರತಿಕ್ರಿಯಿಸಿದರು. ಪದೇ ಪದೇ ಸ್ನೇಹ ಹಸ್ತ ಚಾಚಿದ್ದರು. darshan ಅಪಘಾತದಲ್ಲಿ ಗಾಯಗೊಂಡು ಆಸ್ಪತ್ರೆಗೆ ಸೇರಿದಾಗ ಶೀಘ್ರ ಗುಣಮುಖರಾಗಲೆಂದು ಟ್ವೀಟ್ ಮಾಡಿದ್ದರು. ಇನ್ನು ಹೊಸಪೇಟೆ ಪ್ರಕರಣದಲ್ಲಿ darshan ಪರ ಸುದೀಪ್ ನಿಂತಿದ್ದರು. ಘಟನೆ ಬಗ್ಗೆ ಸುದೀರ್ಘ ಪತ್ರ ಬರೆದು ಬೆಂಬಲ ಸೂಚಿಸಿದ್ದರು. darshan ಕೂಡ ಇದಕ್ಕೆ ಧನ್ಯವಾದ ತಿಳಿಸಿದ್ದರು. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. Thanks for watching video.